ಹಾಯ್ ಫ್ರೆಂಡ್ಸ್, ರಂಜಾನ್ ಹಬ್ಬದ ಫಸ್ಟ್ನೇ ರೋಜ ಅಂದರೆ ಇವತ್ತು ಮೊದಲನೇ ರೋಜದ ಎಲ್ಲರಿಗೂ ಮುಬಾರಕ್ ರೀ ಫ್ರೆಂಡ್ಸ. ಇವಾಗ ಟೈಮು 3:30 ಆಗೈತ್ರಿ. ಆರಿಫ ಎದ್ದು ಆಗಲಿ ಕದ ಬರ್ಸಾಕತ್ತಾಳ್ರಿ. ಅದಕ್ಕೆ ಮೊದಲು ಆಸಿಫ ಬಂದು ಕದ ಬಾರಿಸಿದಾರಿ. ನಮ್ಮ ಅರ್ಶಿನ ಆಲ್ರೆಡಿ ಎದ್ದು ಬಿಟ್ಟಾಳ್ರಿ. ಇವಾಗ ಅರ್ಶಿಯ ಬಾ, ಹೊರಗಡೆ ಬಂದ್ಬಿಡಿ. ಈಗ ಎದ್ದಾಳ್ರಿ ಈಗ ಅರ್ಶಿಯನ. ಈಗ ನಾನು ಕೆಳಗಡೆ ಹೋಗ್ತೀನಿ ರೀ. ಹೋಗಿ ರೋಜಾದ್ದು ರೋಜಾ ಹಿಡಿಯೋದು ಹೆಂಗೆ ಅಂತೇಳಂದು ಅದೆಲ್ಲ ರೆಡಿ ಮಾಡ್ಕೊತೀವಿ ರೀ. ನಿಮಗೆ ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ, ನೋಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಆರಿಫ, ಏನು ಚಪಾತಿ ಹಿಟ್ಟು ನಾದಿಟ್ಟಿದ್ದೇನೆ ಈಗ? ಆರಿಫ ಎದ್ದು ಚಪಾತಿ ಇಟ್ಟದ ನಾದಿಟ್ಟ ಅಂತ. ಇವಾಗ ಸ್ವಲ್ಪ ನಮ್ಮ ಜಾಸ್ತಿನೇ ಐತೆ ಅದು ನೋಡಲಿ, ಜಾಸ್ತಿನೇ ಐತೆ, ಇರಲಿ. ಹಾಂ, ಇಲ್ಲಿ ನೋಡ್ರಿಪ್ಪ, ನಮ್ದು ಅಡಿಗೆ ಎಲ್ಲ ಒಂದು ಅರ್ಧ ಈಗ ಫಿನಿಶಿಂಗ್ ಆತು. ಆರಿಫ ಈಗ ಚಪಾತಿ ಮಾಡಿ ಇಡೋದ್ರೊಳಗೆ ಅಂತ ಹೇಳಿದ್ರ. ಆಮೇಲೆ ಅರ್ಶಿಯ ನೋಡ್ರಿ, ಏನೇನೋ ಹೆಚ್ಚಿಡಾಕತ್ತಾಳ್ರಿ ಈಕಿ. ನಾನು ಸ್ನಾನ ಮಾಡಿ ಬರಲಮ್ಮ. ಇವಾಗ ಊಟಕ್ಕೆ ರೆಡಿ ಮಾಡೋಣ ಅಂದ್ರೆ ಸರ್ವ್ ಮಾಡಿ ಇಡನ್ರಿ. ಈಗ ಆರಿಫಾ, ಚಪಾತಿ ಮಾಡ್ದಾತಮ್ಮ ನಿಂದ ಹೌದಾ?
अबे कौन दे आसिफ को बंद कर, अभी गैस बंद कर जा। इसे अंडे को।
ಇಲ್ಲಿ ನೋಡ್ರಿ, ಇವಾಗ ನಾವು ರೋಜಾ ಹಿಡುವಂಥ ಟೈಮು ಆಗಿಲ್ಲ ಇನ್ನು. ಮತ್ತೆಲ್ಲ ಊಟ ಅದೆಲ್ಲ ಮಾಡಮಟ ಅಂತ ಹೇಳಿದ್ರೆ ಅಷ್ಟಾಗುತ್ತಲ್ರಿ. ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿವಿ ನಾವು, ನೋಡ್ಬೋದು ರೀ. ಇದು ರೈಸ್ ರೀ, ಆಮೇಲೆ ಕಡೆ ಚಪಾತಿ, ಜೋಳದ ರೊಟ್ಟಿ ರೀ, ದಾಲ್ಚಾ, ಇದು ಆಮ್ಲೆಟ್ ರೀ, ಆಮೇಲೆ ಕಡೆ ಚಿಕನ್ ಗ್ರೇವಿ, ಇದೆಲ್ಲ ಫ್ರೂಟ್ಸ್ ರೀ, ಸಾಲಡ್, ಆಮೇಲೆ ಕಡೆ ತಟ್ಟೆ ರೀ. ಶುರು ಮಾಡನ್ರಿ. ಇವಾಗ ಆಸಿಫನ್ ತಾಟ ರೆಡಿ ಮಾಡನ್ರಿ ಮೊದಲು. ಅವ್ನು ಚಿಕನ್ ತಿನ್ನಲ್ರಿ, ಹಾಗಾಗಿ ಅವನಿಗೆ ಆಮ್ಲೆಟ್ ತಗೋಸಿ.
ಬರ್ರಿ, ಊಟ ಮಾಡೋಣ.
ಈ ಕಡೆ ಬಾರಿಪ್ಪ ನೀನು, ಅಲ್ಲಿ ಗಾವಗಲ್ಲ ನಿನಗೆ. ಇಲ್ಲಿ ಬಾಕಪ್ಪ ಅರ್ಶಿ, ಆ ಕಡೆ ಸರಿ ತಾಪ.
ಹಿಂಗ ಕಾಲು ಹೊಡ್ಕೊಂತ ಈಗ.
ನೀ ತಗೋ ಮಮ್ಮಿ ಅದು.
ಐ ತೊಗೊಂತೀನಿ ತಗೊಂಬ.
ನೀ ತಗೋ, ನಾ ಹಾಕೊಂತೀನಿ.
ನೀ ಹಾಕೊಂತೀಯ? ಇವಾಗ ರೋಜೆ ಹಿಡುವಂಥ ಟೈಮ್ ರೀ ನಮ್ಮದು.
ಆತ್ ಮಮ್ಮಿ ಊಟ?
ಆಯಿತು, ನೀನು ಉಂಡೆ?
ಹಾಂ.
ನೀನು ಫಾಸ್ಟ್ ಬಿಡಪ್ಪ.
ಅನ್ನೋದ್ರೊಳಗು ಎಲ್ಲ ಫಾಸ್ಟ್.
ಫಾಸ್ಟ್ ಅದ ನಾನು.
ಓದಪ್ಪ ಅಂತಂದ್ರೆ ಈಗ ರೋಜಾ
ಇವಾಗ ಊಟ ಅಂತ ಕರ ಆತ್ರಿಪ್ಪ.
ಹ್ಞೂ.
ಮಸ್ತ್ ಇದು ಮಾಡಿದ್ವಿ. ಈಗ ರೋಜಾ ಹಿಡಿಯೋಂತ ಅದು ನಿಯತ್ ಐತಲ್ರಿ. ಈಗ ಟೈಮು ಆತ. ಅದಕ್ಕೆ ಇವಾಗ ಹೇಳೋಣ್ರಿಪ್ಪ ದುವಾ. ಔಜು ಬಿಲ್ಲಾಹಿ ಮಿನಶ್ ಶೈತ್ವಾನಿರ್ ರಜೀಮ್ ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್.
ಔಜು ಬಿಲ್ಲಾಹಿ ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್.
ಅಲ್ಲಾಹುಮ್ಮ ಹೇಳರ್ಜಿ.
ಹಾ, ಅಲ್ಲಾಹುವ ಅಸಮು ಗದ್ದಲಕ ಮಗ್ಫಿರ್ಲಿ ವಮಾ
ಅಸುಮು ಗದ್ದಲಕ ಮಗಫಿರ್ಲಿ ವಮಾ ಮಾ ಕದಂತು
ಮಾ ಕದಂತು
ಮಾ ಕದಂತು ವಮಾ
ವಮಾ ಆಖಿರತು
ಹ್ಞೂ
ವಮಾ ಆಖಿರತು.
ವ ಆಖಿರತು. ಇವಾಗ ನೋಡ್ರಿಪ್ಪ, ರೋಜಾಂಕರ ನಾವು ಹಿಡಿದ್ವಿ. ಇವಾಗ ನಮಾಜದ ಟೈಮು ಆತಲ್ರಿ.
ಹ್ಞೂ.
ಇವಾಗ ನಮಾಜು ಮಾಡ್ಬೇಕ. ನಮಾಜ್ ಮಾಡೋದು ಭಾಳ ಕಡ್ಡಾಯ ಐತ್ರಿ, ಮುಸಲ್ಮಾನ್ ಫರ್ಜ್ ಐತಿ ನಮಾಜ್ ಮಾಡೋದು.
ಫರ್ಜ್ ಐತ್ರಿ ಅದು. ಹ್ಞೂ.
ಇವಾಗ ನೋಡ್ರಿಪ್ಪ, ರೋಜಾ ತಿಂಗಳ ಸ್ಟಾರ್ಟ್ ಆತು. ಇದು ರೋಜಾ ಎದಕ್ಕೆ ಮಾಡ್ತಾರ ಅಂತಂದು ಕೆಲವೊಬ್ರಿಗೆ ಗೊತ್ತಿರಲ್ಲ ರೀ. ಇದು ರೋಜಾ ಎದಕ್ಕೆ ಮಾಡ್ತೇವ್ರಿಪ್ಪ ಅಂತಂದ್ರೆ, ಬಡವ್ರು ಇರ್ತಾರ್ರಿ. ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನು ಮಾಡಿದ್ರಪ್ಪ ಅಂತಂದ್ರೆ, ಬಡವ್ರು ಇರ್ತಾರ, ಅವರು ಬಡತನದಿಂದನ ಬಂದಿರ್ತಾರ,
ಅವ್ರಿಗೆ ಹೊಟ್ಟೆ ಹಸು, ಹೊಟ್ಟೆ ಹಸುವು ಏನು ಅನ್ನೋದು ಅವ್ರಿಗೆ ಗೊತ್ತಿರ್ತೈತಿ. ಶ್ರೀಮಂತರಿಗೆ ಗೊತ್ತಿರಂಗಿಲ್ಲ ಹಸಿವು ಅನ್ನೋದು.
ಗೊತ್ತಿರಂಗಿಲ್ಲ. ಹ್ಮ್
ಹಾಗಾಗಿ ನೀವು ಶ್ರೀಮಂತರಿಗೂ ಗೊತ್ತಾಗ್ಲಿ ಹಸಿವು ಅಂದ್ರೆ ಏನು ಅಂತ ಅನ್ನೋದನ್ನ ಈ ತಿಂಗಳದೊಳಗೆ, ರಂಜಾನ್ ತಿಂಗಳದೊಳಗೆ ಇಟ್ಟಾರ್ರಿ ಅದನ್ನ.
ಹ್ಮ್
ರೋಜಾ ಮಾಡೋದು ಅಂತ ಹೇಳಿ ಅಂದ್ರೆ ಎಲ್ಲರಿಗೂ ಗೊತ್ತಾಗ್ಲಿ ಹೊಟ್ಟೆ ಹಸಿವು ಅಂದ್ರೆ ಏನು ಅಂತ ಹೇಳಿ ಅನ್ನೋಂಥದ್ರಿ. ಮತ್ತಮ್ಮ, ಮತ್ತೇನ್ರ ಐತೇನ ಹೇಳ್ದ?
ಮತ್ತೆ ಈಗ ಇದು ಮಾಡ್ಬೇಕಲ್ಲ ನಮಾಜ್.
ಹಾಂ.
ನಮಾಜ್ ಮಾಡೋದ್ರಿಂದನೂ ಒಂದ್ ಇದೈತ್ ಮಮ್ಮಿ, ವ್ಯಾಯಾಮ ಆದಂಗ ಆಕೈತಿ.
ಏನೈತಮ್ಮ? 5 ಹೊತ್ತು ನಮಾಜ್ ಮಾಡೋದ್ರಿಂದನೂ ಅಲ್ಲಿನೂ ಎಕ್ಸರ್ಸೈಸ್ ಥರ ಇಟ್ಟಾರ, ಹೌದಿಲ್ಲ?
ಹ್ಮ್ ಹ್ಮ್
ಹಾಂ, ಎಕ್ಸರ್ಸೈಸ್ ನಮಾಜ್ ಮಾಡೋದಂದ್ರೇನು ಒಂದು ಎಕ್ಸರ್ಸೈಸ್ ಆದಂಗ ಮತ್ತು ಪುಣ್ಯ ಪಡ್ಕೊಂಡಂಗ ಅಲ್ಲಂಗ್ ಕಡೆ ನಾವು.
ಹಾ, ಆದಂಗಾತು.
ಹ್ಞೂ, ಓಕೆ ಓಕೆ ಅರಿಪ. ಹ್ಞೂ
ಕಸಡತಿ ಮಮ್ಮಿ.
ಹ್ಞೂ, ಕಸಡೆ ಹಾಕ್ತೀನಿ ನೋಡಿ.
ನಾನೆಲ್ಲ ಒರೆಸ್ತೇನೆ ತಗೋ.
ಹ್ಞೂ, ನೆಲ ಒರೆಸ್ಕೊಂಡು ನಮಾಜ್ ಮಾಡೋಣಂತೆ, ಹೌದಿಲ್ಲ?
ಇನ್ನೂ ಟೈಮ್ ಐತೇನು?
ಹ್ಞೂ, ಆಯಿತು. ಅಷ್ಟರೊಳಗೆ ರೆಡಿಯಾರು ಮಾಡ್ಕೋಬೇಕಲ್ಲ, ಹೌದಿಲ್ಲ?
ಹ್ಮ್
ಹ್ಞೂ ಆರಿಫ, ಟೈಮ್ ಆತನ ಹೇಳಮ್ಮ.
ಹ್ಮ್ ಹ್ಮ್
ಇವಾಗ ನಾವು ಒಂದು ಸ್ವಲ್ಪ ನಮಾಜ್ ಮಾಡೋಣ. ನಮಾಜ್ ಮಾಡಿ ಮನಗ್ತೇನ ಆರಿಫ?
ಹ್ಮ್
ಮನಗ್ತೇನ ಸ್ವಲ್ಪ ಹೊತ್ತು? ನಮಾಜ್ ಮಾಡಿ, ನಮಾಜ್ ಮಾಡಿ ಮನಗ್ತೀಯ?
ನಮಾಜ್ ಮಾಡಿ. ಹ್ಮ್
ಇವಾಗ ನಮಾಜ್ ಮಾಡಿದ್ರಿ, ಆಕಿ ಕುರಾನ್ ಓದಾಕತ್ತಾಳ್ರಿ ಅರೀಫ. ಇವಾಗ ಟೈಮ್ ನೋಡ್ರಿಪ್ಪ 9:30 ಆಯ್ತು ರೀ. ಮಕ್ಕೊಂಬಿಟ್ಟಿದ್ವಿ ನಾವು ನಮಾಜ್ ಅದು ಮಾಡಿ ದೇವ್ರ ದೀಪ ಅದೆಲ್ಲ ಹಚ್ಚಿ ಬಂದು. ಮತ್ತು ಅರ್ಶಿಯ ಶಾಲೆಗೆ ಹೋಗ್ತಾ ಇಲ್ರಿ, ಆಕೆ ಪರೀಕ್ಷೆ ಅದಾವು, 9:30 ಅಂದ್ರೆ ಹೋಗ್ಬೇಕಂತ್ರಿ ಆಕೆ. ಮತ್ತೆ ಎಬ್ಸಿಲ್ರಿ ಆಕೆ. ಆಕಿ ಮತ್ತೆ ಅಲ್ಲಿ ಅದೆಲ್ಲ ಬಾಚಿ ಕಾಸಿದೆ. ಆರಿಫ ಎದ್ದಿಲ್ಲ ರೀ ಇನ್ನು ಮನ್ಕಂದಾಳ್ರಿ. ಅಮ್ಮ ಎದ್ದಾರ, ಅಮ್ಮಾಗ ನೀರಿಟ್ಟೆ ಯಾಕಂದ್ರೆ ನೋಡಿ ಗ್ಯಾಸಿ ಮ್ಯಾಗ ಇಟ್ಬಿಟ್ರಿ ನೀರು. ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕ್ರಿ ಅಮ್ಮಗನು ಈಗ. ಒಂದು ವಾರ ಬಿಟ್ಟು ಬಾ ಅಂದ್ರಲ್ರಿ, ಇವತ್ತು ಮಂಗಳವಾರ ಅಲ್ರಿ, ಹೋದ ಮಂಗಳವಾರನ ಆಪ್ರೇಷನ್ ಮಾಡ್ಸ್ಕೊಂಬಂದಿದ್ವಿ ಅವ್ರಿಗೆ. ಒಂದು ವಾರ ಆಯಿತು ಅದನ್ನೇ. ನಮ್ಮ ಆರಿಫಾಗೆ ಎಬ್ಸಿದೆ, ಎದ್ದಾಳ್ರಿ ಎದ್ದಾಳ್ರಿ. ಎದ್ದೆ ಅಮ್ಮ? ಹ್ಞೂ. ಆರಿಫಾ, ಡಾಕ್ಟ್ರ್ ಇದು ಸಾಯಂಕಾಲ ಬಾ ಅಂದ್ರಮ್ಮ ಅಜ್ಜಿ ಕರ್ಕೊಂಡು. ಈಗ ಬೇಡ, ಹ್ಞೂ ಈಗ ಬೇಡ, ನಾವು ಹೇಳಿದ್ವಿ ರೋಜಾ ಇದೀವಿ ಬಂದು ಬಂದು ಹೋಗ್ತೀವಿ ಅಂತಂದು. ಇಲ್ಲ ಅಂತ ಆಪ್ರೇಷನ್ ಆದವ್ರಿಗೆಲ್ಲ ಸಾಯಂಕಾಲನ ಬಾ ಅಂತ ಹೇಳಿರ್ತಾರಂತ, ಹಾಗಾಗಿ ಸಾಯಂಕಾಲನ ಬರ್ರಿ ಅಂತ ಹೇಳಿದ್ರೆ ಹ್ಞೂ ಅಂತಂದು ಹೇಳಿದ್ವಿ. ಆಯ್ತು ಬಿಡ್ರಿ ಅಂತಂದು. ಇಲ್ಲಿ ಆರಿಫ ಬಾಂಡೆ ತೊಳ್ಯಾಕತ್ತಾಳ್ರಿ. ಟೈಮ್ ಎಷ್ಟಾತ್ರಿ ಈಗ? 10:30 ಆತ್ರಿ. ಯಾಕೆ ಕೆಲಸ ರೀ?
ಕೆಲಸ ಇಲ್ರಿ ಅವತ್ತು.
ಇಲ್ಲನ್ರಿ ಇವತ್ತು? ಹ್ಞೂ ಚಲೋ ಆತ್ ತಗೋರಿ.
ನೀರು ನೀರು.
ಹಾಂ, ನೀರು ತಂಬ್ರೋಗ್ರಿ, ನಮ್ಮ ನೀರು ರೋಜೆ ಇಲ್ಲ ರೀ. ಇವಾಗ ಬಟ್ಟೆ ಇದ್ದು ರೀ, ಬಟ್ಟೆ ತೊಳೆದು ಹಾಕಿದ್ದೆ ನಾನು, ಒಣ ಹಾಕನ್ರಿ ಇವನ್ನ. ಆರಿಫಾಗ ಚಪಾತಿ ಇಟ್ಟೈತ್ರಿ, ಅದನ್ನು ಲಟ್ಟಿಸಿಡುವ, ನಾ ಬಂದು ಬೇಯಿಸ್ತೀನಿ ಬೇಕಂದ್ರೆ ಅಂತ ಏನು ರೀ. ಅಮ್ಮಾಗ ನಾಷ್ಟ ಏನೂ ಇಲ್ಲ ರೀ ಈಗ. ಇದು ಚಾನು ಬ್ರೆಡ್ ಅಷ್ಟೇ ತಿಂದಿದ್ರು ಅವರು, ಹಂಗಾಗಿ ಅವ್ರಿಗೊಂದಿಷ್ಟು ಚಿಕನ್ ಪಲ್ಯ ಅದು ಐತ್ರಿ, ತತ್ತಿ ಅದು ಕುದಿಸಿದ್ದು ಬೇಕಂದ್ರೆ ಅದೊಂದಿಷ್ಟು ಪಲ್ಯ ಮಾಡ್ತೀನಿ ರೀ, ಉಳ್ಳಾಗಡ್ಡಿ ಅದು ಹಾಕಿ ಮಾಡಿ ಚಪಾತಿ ಮಾಡಿ ಕೊಡ್ತೀನಿ ರೀ ಅವ್ರಿಗೆ. ಇಲ್ಲ ರೀಪ ಚಪಾತಿ ಲಟ್ಸಾಕತ್ತಾಳ್ರಿ, ತತ್ತಿ ಕುದಿಸಿದ್ದದು ಇಲ್ಲಿ. ಇದಕ್ಕೆ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಕೊತ್ತಂಬರಿ ಹಾಕಿ ಸ್ವಲ್ಪ ಪಲ್ಯ ಮಾಡಿ ಚಪಾತಿ ಮಾಡಿಕೊಡ್ತೀನಿ ರೀ. ಮತ್ತು ಚಿಕನ್ ಪಲ್ಯನೂ ಐತ್ರಿ, ಅದನ್ನ ಬಿಸಿ ಮಾಡ್ಕೊಡ್ತೀನಿ. ಇಲ್ಲೇ ಚಪಾತಿ ರೆಡಿ ಆದವು ರೀ. ಸ್ವಲ್ಪ ಬಿಸಿ ಇರ್ತಾವಂತ ಇದ್ರೊಳಗೆ ಇಟ್ಟಿನಿ. ಈಗ ಕುದಿಸಿದ ತತ್ತಿದು ಪಲ್ಯ ಮಾಡಿಬಿಡ್ತೀನಿ ರೀ, ಬಾಬಾಗ ಅಮ್ಮ ಕುಡಿ ಆಗತ್ತೆ ರೀ. ಇಲ್ಲಿ ಪಲ್ಯ ರೆಡಿ ಆತ್ರಿ, ಅಮ್ಮಾಗ ಊಟ ಕೊಟ್ಬಿಡಣ ರೀ ಬಿಸಿ ಬಿಸಿ ಚಪಾತಿ.
ಏನು ಮಾಡತ್ತಿ ಮಮ್ಮಿ?
ಈಗ ಶರ್ಬತ್ ಮಾಡ್ತೀನಮ್ಮ, ಯಾಕಂದ್ರೆ ಸ್ವಲ್ಪ ಲೇಟಾಗಿ ಮಾಡ್ತಿದ್ದೆ ನಾನು.
ಹ್ಞೂ
ಇದಕ್ಕೆ ಹೋಗೋದೈತಲ್ಲ ಈಗ ಆಸ್ಪತ್ರೆಗೆ ಹೋಗ್ಬೇಕಲ್ಲ ಅಜ್ಜಿ ಕರ್ಕೊಂಡು 4:30 ಅಂದ್ರೆ, ಹಾಗಾಗಿ ಮಾಡಿಟ್ರೆ ಸ್ವಲ್ಪ ಥಂಡಾನ ಇರ್ತೈತಿ ಅದು.
ಹ್ಞೂ
ಆಮೇಲೆ ಕಡೆ ಮಸೂತಿ ಕೊಟ್ಟು ಕಸಕ್ಕಾಗತ್ತಾ, ನಮಗೂ ರೋಜೆ ಬಿಡೋಕ್ಕಾಗತ್ತ, ಹೌದಿಲ್ಲ?
ಹ್ಞೂ ಹ್ಞೂ ಅದಾಗ್ತು.
ಅದ್ರ ಸಂಬಂಧ ಮಾಡತ್ತೀನಿ ನಾನೀಗ ಇದನ್ನ. ಇದು ಕಲ್ಲಂಗಡಿ ಹಣ್ಣಿಲ್ದ ಮಾಡಂತ ಶರ್ಬತ್ ಇದು. ಮಿಲ್ಕ್ ಫ್ರೂಟ್ಸ್ ಹಾಕಿ, ಕಲ್ಲಂಗಡಿ ಹಣ್ಣು ಜಾಸ್ತಿ ಇರ್ಬೇಕು.
ಇದೆ. ಹ್ಞೂ
ಆಮೇಲೆ ಕಡೆ ಉಳ್ದಿದ್ದೆಲ್ಲ ಫ್ರೂಟ್ಸ್ ಸ್ವಲ್ಪ ಸ್ವಲ್ಪ ಹಾಕಿದ್ರು ನಡ್ದೈತೆಮ್ಮ.
ಹ್ಞೂ ಇದಕ್ಕೆ ಇನ್ನೊಂದು ಹೆಸರು ಐತೆ ಮಮ್ಮಿ, ಮೊಹಬ್ಬತ್ ಶರ್ಬತ್ ಅಂತಂತ ಅಂತಾರೆ.
ಹ್ಞೂ ಹೌದಮ್ಮ, ಮೊಹಬ್ಬತ್ ಕಾ ಶರ್ಬತ್ ಅಂತಾರಮ್ಮ ಇದಕ್ಕೆ.
ಹ್ಞೂ
ನಾವಂತೂ ಏನು ಮಾಡಿದ್ರೆ ನಮ್ಮ ಮೊಹಬ್ಬತ್ ಇಟ್ಕೊಂಡ ಮಾಡ್ತೀವಲ್ಲಮ್ಮ, ಭಾಳ ಪ್ರೀತಿಯಿಂದ ಮಾಡ್ತೀವಿ ನಾವು.
ಹ್ಞೂ
ಏನೇ ಒಂದು ರೆಸಿಪಿ ಮಾಡಲಿ, ಒಂದು ವಿಡಿಯೋ ಮಾಡಲಿ, ಭಾಳ ಇಷ್ಟಪಟ್ಟು ಪ್ರೀತಿಯಿಂದನ ಮಾಡೋದ್ರಿ ನಾವು. ಇದ್ರದ್ದೊಂದು ಹೆಸರು ಏನಪ್ಪ ಅಂದ್ರೆ ಮೊಹಬ್ಬತ್ ಕಾ ಶರ್ಬತ್ ಅಂತ ಹೇಳಂದ್ರಿ.
ಈಗ ಕಲ್ಲಂಗಡಿ ಹಣ್ಣು ಹ್ಞೂ, ಹಣ್ಣು ತೊಗೊಂಬಂದಾರಮ್ಮ.
ಹಣ್ಣು ತೊಗೊಂಬಂತಾರೇನು ಪಾಪ?
ನಾವು ನಿನ್ನೆ ಕಲ್ಲಂಗಡಿ ತೊಗೊಂಬಂದಿದ್ವಿ. ಅರ್ಶಿಯ ನಾನು ಇದಕ್ಕೆ ಹೋಗಿದ್ವಲ್ಲ, ಆಕಿ ನಾನು ನಿನ್ನೆ ಸಾಯಿನಗರಕ್ಕೆ ಹೋಗಿದ್ದೆ ನಾನು.
ಹ್ಞೂ
ಅದನ್ನೆಲ್ಲ ವಿಡಿಯೋದೊಳಗೆ ತೊಗೊಂಡ್ಲಿಲ್ಲ ನಾನು, ಯಾಕಂದ್ರೆ ಫೋನ್ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ದೆ ನಾನು.
ಹ್ಞೂ
ಹೋದಾಗ ಆಕಿ ಹೇಳಿ ಕಳ್ಸಿದ್ಲು ನನಗೆ, APMC ಹೋಗಿ ನಮ್ಗೆ ಹಣ್ಣು ತೊಗೊಂಬಾ ಅಂತ ಅಂದ. ಹ್ಞೂ ನಮ್ಮ ಅಂತ ಹೇಳಿನಿ. ಫೋನ್ ಅದೆಲ್ಲ ಇಲ್ಲೇ ಬಿಟ್ಟು ಹೋಗಿದ್ದಕ್ಕೆ ನಾನು ಹೋಗಲೇ ಇಲ್ವಾ, ಸುಮ್ಮನೆ ವಾಪಸ್ ಬಂದ್ಬಿಟ್ಟೆ ನಾನು. ಸಾಯಿನಗರ ಮಠ ಹೋಗಿ ಒಂದು ಸ್ವಲ್ಪ ಟ್ಯಾಬ್ಲೆಟ್ ತೊಗೊಂಬರೋವಿದ್ದು ತಾಜ್ನಗರಕ್ಕೆ ಮಠ ಹೋಗಿ ಅವೆಲ್ಲ ತೊಗೊಂಡು ಬಂದು ವಾಪಸ್ ಬಂದೆ.
ಹ್ಞೂ
ಇಲ್ಲೇ ತೊಗೊಂಬಂದೆ. ಅದಕ್ಕೆ ಆಕಿ ಕರ್ಕೊಂಡೋಗಿ ಆಕಿ ಮುಖನ ಸಣ್ಣ ಮಾಡಿಬಿಟ್ಲಲ್ಲ, ನೀ ತರಲಿಲ್ಲ ಅಂತ ಹೇಳಂದ.
ಇರ್ಲಿ ಬಿಡು. ಬೀಜ ತೆಗಿಬೇಕಾಗಿತ್ತು ಮಮ್ಮಿ ಇದು.
ತೆಗಿಬೇಕಲ್ಲ ಅವನ್ನ.
ಮತ್ತೆ ಹಂಗೆ ಏನದ?
ಒಂದೊಂದು ಅದಾವು, ಭಾಳ ಇಲ್ಲ, ತೆಗಿಯಂತ.
ನೆಕ್ಸ್ಟ್ ಸೇಬು ಏನು ಮಮ್ಮಿ?
ಸೇಬೆಹಣ್ಣು ಹಚ್ಚಾಕತ್ತೀನಿ. ಸೇಬೆಹಣ್ಣು ಹೆಚ್ಚಿಟ್ಕೊಂಡು ಅಯ್ಯೋ ಹಾಲು ಬಿಸಿ ಇಡುದಾರಿ ಒಂದಿಷ್ಟ.
ಹ್ಞೂ ಹ್ಞೂ
ಅದ್ರೊಳಗೆ ಹಾಲು ಬಿಸಿ ಇಡು. ಇಲ್ಲಿ ಹಾಲು ಐತೆ ನೋಡಿ, ಇದು 1 ಲೀಟ್ರ್ ಹಾಲು ಐತ್ರಿ. 1 ಲೀಟ್ರ್ ಹಾಲಿಂದ ನಾನು ಮಾಡ್ತೀನಿ ರೀ. ಈಗ ಇದನ್ನೊಂದು ಅಷ್ಟು ಹಾಕಿ ಬಿಸಿ ಇಟ್ಬಿಡಾರಿಪ್ಪ.
ಹ್ಞೂ ನೀರು ಹಾಕ್ಬಾರ್ದಾ?
ನೀರು ಹಾಕ್ಬೇಡ.
ಬಾಳೆಹಣ್ಣು ಕಟ್ ಮಾಡೈತಿ ಮಮ್ಮಿ.
ಬಾಳೆಹಣ್ಣು ಒಂದೆರಡು ಬಾಳೆಹಣ್ಣು ಹಾಕೊಳ್ಳೋಣ.
ಹ್ಞೂ
ಈ ಥರ ಕಟ್ ಮಾಡ್ಕೊಂಡು.
ಮಮ್ಮಿ ಹಾಲು ಹಾಕ್ಯಾನ ನೋಡಿ. ಮತ್ತು ಹ್ಞೂ
ಮತ್ತೆ ಅರ್ಧ ಲೀಟ್ರ್ ಹಾಕಿದೆಲ್ವ ನೀನು? ಚಾಕ್ ಬೇಕಾಗಿತ್ತದ ಸಂಜೆ ಮುಂದೆ.
ಮತ್ತು ಸ್ವಲ್ಪ ಕಾಣತ್ತಿತ್ತದ.
ಹೌದನ?
ಮತ್ತೆಲ್ಲರಿಗೂ ಹಾಕ್ಬೇಕಿಲ್ಲ. ಹಂಗೆ ನೋಡಿದ್ರೆ ಈಗ ತಿನ್ಬೇಕನ್ಸತೈತಿ.
ಇರ್ಲಿ, ನಾ ಹೋಗಿ ಬಾಳೆಹಣ್ಣು ತೊಗೊಂಬರ ಮಟ ಅಂತೇಳಿ ಅಲ್ಲ ಮತ್ತೊಂದು ಅರ್ಧ ಪ್ಯಾಕೆಟ್ ಹರಿದು ಹಾಕಿಬಿಟ್ಟಾಳ್ರಿ ಈಕಿ. ಇರ್ಲಿ ಬಿಡು, ಹೌದಿಲ್ಲ?
ಹ್ಞೂ
ನಾ ಸಾಯಂಕಾಲ ತರ್ಸಿರ ಆತು. ಇದು ಸ್ವಲ್ಪ ಕುದೀತು ಅಂತ ಹೇಳಿದ್ರೆ ಸಕ್ಕರೆ ಹಾಕ್ಬೇಕ್ರಿ. ಸ್ವಲ್ಪ ಕುದಿಯೋವರೆಗೂ ವೇಟ್ ಮಾಡಬೇಕು. ಟೈಮ್ 3 ಗಂಟೆ ಆತು. 4:30ಗೆ ಅಂದ್ರೆ ನಾವು ಆಸ್ಪತ್ರೆಗೆ ಹೋಗ್ಬೇಕ್ರಿ ಈಗ ಅಮ್ಮ ಕರ್ಕೊಂಡು. ಹಾಗಾಗಿ ಸ್ವಲ್ಪ ಜಲ್ದಿನ ಮಾಡಾಕಂತೀನಿ ರೀ ನಾನು ಈಗಿನ.
ಇಲ್ಲಿ ನೋಡ್ರಿಪ್ಪ, ಇವಾಗ ಹಾಲು ಕುದ್ದಾತು.
ಸಕ್ಕರೆ ಹಾಕೊಂಬಿಡೋಣ.
ಹ್ಞೂ
ಸಕ್ಕರೆ ಹಾಕೊಂಡು ಸಕ್ಕರೆ ಕರಗೋವರೆಗೂ ಕುದ್ಸೋಣ. ಈಗ 1-2 ನಿಮಿಷ ಆದ್ರೆ ಸಕ್ಕರೆ ಕುದ್ಬಿಡೈತಿ.
ಹ್ಞೂ
ಹರಿಪ, ಇದು ಗ್ಯಾಸ್ ಅಂತ ಬಂದ್ ಮಾಡಿದೆ, ಸುಡಾಕೈತಮ್ಮ.
ಹ್ಞೂ ಸುಡತೈತೆ ಇಲ್ಲ ಮಮ್ಮಿ?
ಅಯ್ಯ ಸುಡಾಕೈತಮ್ಮ.
ಕೊಡಿ, ನಾ ಇಳಿಸ್ತೇನೆ ತಡಿ. ಅಷ್ಟೇನು ಸುಡತಿಲ್ಲ.
ಅರ್ಬಿ ತೊಗೊಂಡ್ರಿ ಸ್ನೇಹಿತರೆ, ಇವನ್ನ ಬೇರೆ ಡಬ್ರೊಳಗೆ ಹಾಕೊಂಬಿಡೋಣ ಈಗ.
ಹ್ಞೂ ಹೆಗರಿಗೆ ಬಾ ಮತ್ತೆ.
ತಣ್ಣಗಾಗಬೇಕಲ್ಲ ಈಗ ಅವು, ಅದಕ್ಕೆ. ಮತ್ತು ಫ್ರೂಟ್ಸ್ ಅದೆಲ್ಲ ಹಾಕಿದ್ರು ಇದ್ರೊಳಗೆ ಹಿಡಿಯಂಗಿಲ್ಲ ಅದು, ಅದಕ್ಕೆ.
ಹ್ಞೂ ಇಲ್ಲಿ ನೋಡ್ರಿಪ್ಪ, ಐಸ್ ಬೇಕಾಗಿತ್ತ. ಇದು ಐಸ್ ಆಗಿಲ್ಲ ಏನು ಮಮ್ಮಿ? ಇದು ಅದು ಐ
ಅಯ್ಯ
ಇದು ಬರುತ್ತಿಟ್ಟೆ ನಾನು.
ಐಸ್ ಇಲ್ಲ ಅದು.
ಹ್ಞೂ ಈ ಕೆಳಗಾಗೈತಿ
ಹಾಂ,
ಬಿಡಿ, ನೀವು ಮತ್ತೆ ಹೊಡ್ಯಾತಿ ಅಲ್ಲಿ.
ಟೊಕುಳಿ ಆದಂಗೆ ಅಷ್ಟಾಗೈತಿಲ್ಲ ಅದು ಮೇಲೆ
ಹಂಗಾಗೈತಿ ಅದು, ಕೆಳಗಾಗೈತಿ, ಕೆಳಗಾಗೈತಿ.
ಬಿಡ. ಆಗೈತೆ.
ಇಲ್ಲಿ ಇಲ್ಲಿ ಗಟ್ಟಿ ಕುಂತೈತಿ ಇಲ್ಲಿ. ತಣ್ಣಗೈತಿ. ಆತಾಯ್ತು.
ಹ್ಞೂ, ಇದನ್ ತಮ್ಮ ರೂ ಅಬ್ಜ ಅದನ್ನ ತಗೋ, ಅದನ್ನ ಹಾಕ್ಬೇಕು.
ಹ್ಞೂ ಇಲ್ಲಿ ನೋಡ್ರಿಪ್ಪ, ಇದು ಶರ್ಬತ್ತಿಗೆ ಹಾಕುವಂಥದ್ದು ಇದು. ಶರ್ಬತ್ತಿಗೆ ಹಾಕ್ತಾರದಿಲ್ಲ ಮಮ್ಮಿ ಇದು?
ಹ್ಞೂ, ರುಬ್ಜ ಅಂತಾರಲ್ಲ.
ಅಂದ್ರೆ ಎಲ್ಲ ರೋಬ್ಜ ಅಂತಂದು. ಇದು ಕಿರಾಣಿ ಸ್ಟೋರ್ ಒಳಗೆ, ಸೂಪರ್ ಮಾರ್ಕೆಟ್ ಒಳಗೆ ಈಸಿಯಾಗಿ ಸಿಗ್ತೈತ್ರಿ ಇದು.
ಸಿಗ್ತೈತಿ.
ನಾ ಹುಬ್ಳಿ ಒಳಗೆ ಅಷ್ಟೇ ಸಿಗ್ತೈತೆ ಅಂತ ತಿಳ್ಕೊಂಡಿದ್ದೆ.
ನಮಗಿಲ್ಲೇ ಸೂಪರ್ ಮಾರ್ಕೆಟ್ನೊಳಗೆ ಸಿಗ್ತದ.
ಶರಬತ್ತಿಗೆ ಇದು ಹಾಕ್ತಾರೆ ನೋಡ್ರಿ.
ಹಾಕ್ತಾರೆ ಇದನ್ನು. ಇಲ್ಲಿ ನೋಡ್ರಿ, ಇವಾಗ ಹಾಲು ತಣ್ಣಗದು. ಇವಾಗ ರುಬ್ಜ ಹಾಕೊಂಬಿಡನ್ರಿ, ರುಬ್ಜ.
ಸಾಕು ಮಮ್ಮಿ.
ಹ್ಞೂ ಹ್ಞೂ ತಡಿ, ಸಾಕ್ತಡಿ ನೋಡೋಣ. ಹಾಕೊಂಡು ಇವಾಗ ಮಿಕ್ಸ್ ಮಾಡೋಣ.
ಕಲರ್ ಕೊಡ್ತೈತಿ ಏನದು?
ಕಲರ್ ಕೊಡೈತಿ, ಪರಿಮಳನೂ ಕೊಡೈತಿ ಮಾತ್ರ. ಇನ್ನೊಂದು ಸ್ವಲ್ಪ ಹಾಕು. ಬಿಡು, ಸಾಕು ಬಿಡು. ಸಾಕು, ಅದನ್ನೆತ್ತಿ ಇಟ್ಬಿಡು. ಈಗ ಮಿಕ್ಸ್ ಮಾಡೋಣ ಇದನ್ನು. ಇಲ್ಲಿ ನೋಡ್ರಿ, ಇವಾಗ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿವಲ್ರಿ, ಇವನ್ನ ಹಾಕೊಂಬಿಡೋಣ ಇವಾಗ. ಸೇಬು ಹಣ್ಣು ರೀ, ಆಮೇಲೆ ಕಡೆ ಬಾಳೆಹಣ್ಣು, ಕಲ್ಲಂಗಡನ ಸ್ವಲ್ಪ ಜಾಸ್ತಿ ತೊಗೊಂಡಿರೋದು, ಯಾಕಂದ್ರೆ ಕಲ್ಲಂಗಡಿ ಹಣ್ಣಿನ ಸರ್ಬತ್ತ ರೀ ಇದು, ಹಾಗಾಗಿ ಕಲ್ಲಂಗಡಿ ಹಣ್ಣು ಜಾಸ್ತಿ ತೊಗೊಂಡಿದ್ರಿ. ಇವಾಗ ಮಿಕ್ಸ್ ಮಾಡೋಣ ರೀ. ಈಗ ಐಸ್ ಐತಲ್ರಿ ಇದು, ಐಸು ಏನಾಗೈತೆ ಏನ್ರಿಪ್ಪ ಇದು?
ಆಗಿಲ್ಲೇನು ಮಮ್ಮಿ ಇದು?
ಏನೈತೆ? ಅಯ್ಯ, ಆಗೈತೆ ಅಂತ ನೋಡ.
ಹಗರ್ಗ.
ಅದು ಕೆಳಗಾಗೈತಿ, ಮ್ಯಾಲಾಗೈತಿ, ನಡಕಾಗಿಲ್ಲ ಅದು.
ನಡಕ ನೀರಾಗೈತೆ
ಅದೇ ಹಿಂಗೆ ಎತ್ತಕ್ ಬೇಕಂತ ಹಂಗನ ಬರೋಲ್ತದ.
ಬಂತ ಈಗ ಚೆನ್ನಾಗಿ ಬಟ್ಲದಂಗೆ ಬಂದ.
ಹಾಕ್ಬಿಡೋಣ ಇದ್ರೊಳಗೆ, ಅಂದ್ರೆ ತಣ್ಣಗಿರ್ತೈತಿ ಸ್ವಲ್ಪ. ಇನ್ನು ಈ ಟೈಮ್ 3:30 ಆತಲ್ಲ, 4:30 5 ಗಂಟೆಗೆ ಕಟ್ ಕಳ್ಸ್ರಿ ನೀವು. ಹಾಂ, ಅಲ್ಲಿ ಇರ್ತಾರೆ ಮಸೀದಿ ಒಳಗೆ. ನಮ್ಗೆ ಎಷ್ಟು ಬೇಕು ಅಷ್ಟು ಸ್ವಲ್ಪ ತಕೋರಿ, ಉಳಿದೆಲ್ಲ ಅಲ್ಲೇ ಕಟ್ ಕಳ್ಸಿಬಿಡ್ರಿ.
ಹಾಂ.
ಇರ್ಲೈತಿಲ್ಲ ಇಷ್ಟ ಏನು ಇದಿಷ್ಟು ಹಾಕ್ಲ ಐಸ?
ಅದಷ್ಟು ಆಗ್ಬಿಡು.
ಇದಿಷ್ಟು ಹಾಕ್ಲೆ. ಒಂದು ಇದಕ್ಕೆ ಕಟೋರಾಗ ಸರ್ವ್ ಮಾಡಿ ತೋರಿಸ್ಲೇನ? ಹ್ಞೂ ಬೇಕಂದ್ರೆ ಫ್ರಿಜ್ನೊಳಗೆ ಇಡ್ರಿ, ನಡೀತೈತಿ. ಹಾಂ. ಉಳ್ದಿದ್ದ ಡಬ್ರಿನ ಕಟ್ ಕಾಯಿಸ್ಬಿಡ್ರಿ ಅಲ್ಲಿ, ಹೌದಿಲ್ಲ?
ಒಂದೈತದ.
ಉಳ್ಕಿದಿಲ್ಲ ಚಮಚ.
ಐತಾ?
ನೋಡಮ್ಮ. ಹೆಂಗಾಯ್ತಾ? ಮಸ್ತ್ ಐತಿದಿಲ್ಲ?
ಚಲೋ ಆತ್ ಬಿಡು, ಮಸ್ತ್ ಆಗೈತಿ.
ಇವಾಗ ಇದನ್ನ ದಾದಿಮ್ಮ ಮತ್ತು ದಾದಾಜಿ ರೋಜಾ ಇಲ್ಲಲ್ಲಮ್ಮ, ಅವ್ರಿಗೆ ಕೊಡು. ನಿಮ್ಮ ಅಬ್ಬಾಗ, ಕೊಡು, ನೋಡ್ತಾರ, ಟೇಸ್ಟ್ ಮಾಡಿ ಹೇಳ್ತಾರೆ ಹೆಂಗಾಗಿತ್ತು ಅಂತ ಹೇಳಂದು.
ಹ್ಞೂ.
ಹಾಂ, ಯಾಕಂತಂದ್ರೆ ಬಿಸಿಲು ಜಾಸ್ತಿ ಐತಲ್ಲ, ಸ್ವಲ್ಪ ಅವ್ರಿಗೆ ಸಮಾಧಾನ ಅನ್ಸೈತಿ. ತಿಂದ್ರಂದ್ರೆ ಹೊಟ್ಟೆಗೆಲ್ಲ ತಣ್ಣಗಾಗುತ್ತೆ.
ಹ್ಞೂ.
ಮತ್ತು ಫ್ರೆಂಡ್ಸ, ಇವತ್ತು ನಾನು ಮಾಡಿದಂಥ ಕಲ್ಲಂಗಡಿ ಹಣ್ಣಿಂದ ಜ್ಯೂಸ್ ಆಗಿರ್ಬೋದು, ಶರ್ಬತ್ ಆಗಿರ್ಬೋದು, ಅಥವಾ ನಮ್ಮ ಆರಿಫ ಹೇಳಿದ್ಲಲ್ರಿ ಮೊಹಬ್ಬತ್ಕಿ ಶರ್ಬತ್ ಅಮ್ಮ ಇದು ಅಂತ ಹೇಳಂದು ಅದಾಗಿರ್ಬೋದು, ಹೆಂಗಾಗಿತ್ತು ಅಂತ ಹೇಳಂದು ರೋಜಾ ಬಿಡುವಾಗ ಇದನ್ನು ಮಾಡ್ಕೊಂಡು ಕುಡಿವಿ ಅಂತ ಹೇಳಿದ್ರೆ, ಯಾಕಂದ್ರೆ ಬೆಳಗ್ಗೆದ್ದ ನಾವು ರೋಜಾ ಇರ್ತೀವಿ ರೀ, ಸಾಯಂಕಾಲ ಟೈಮ್ಗೆ ಇದನ್ನು ಕುಡಿದಂದ್ರೆ ಏನೋ ಹೆಲ್ದಿಕರವಾದಂಥದ್ದು ಅಂತ ಹೇಳಂದು ನಾವು ಮಾಡೀವ್ರಿಪ್ಪ. ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಇವಾಗ ಸಾಯಂಕಾಲ ರೋಜಾ ಬಿಡಬೇಕಲ್ಲಮ್ಮ, ಮಸೂತಿಗೂ ಕೊಟ್ಟು ಕಸಿರಾತು, ಮತ್ತು ಮನೆಯೊಳಗೆ ನಿಮಗೆ ನಮಗೆಲ್ಲರೂ ಕೂಡ ಬರುತ್ತಾ ಅಂತ ಹೇಳಂದ ಅದು ಶರ್ಬತ್ ಅಂತ ಹೇಳಿ ಮಾಡಿ ನಮ್ಮ ಫ್ರೂಟ್ಸಿಂದ ಹೆಂಗಾಗೈತ್ರಿ?
ಹಾಂ ಹಾಂ, ಮಸ್ತ್ ಆಗೈತಲ್ ಬೇ ಇದು.
ಹಾಂ, ಟೇಸ್ಟ್ ಐತಲ್ರಿ?
ಇದು ರೋಜಾನ್ ಕಡಿಲ್ವಾ?
ಹಾಂ, ಹೇಳಿನ ತಗೋರಿ.
ಹಾಂ ಹಾಂ,
ಅಯ್ಯೋ, ರೋಜಾ ಏನಿರ್ತೀರಿ, ಗುಳಿಗೆ ಅದವ್ರು ತೊಗೊಳವು.
ಗುಳಿಗೆ ಅದಾವ ತಗೊಳವಂತೇಳಿ.
ಇವಾಗ ಆಸ್ಪತ್ರೆಗೆ ಹೋಗ್ಬೇಕು ಜಸ್ಟ್ ಈಗ ಪಟ್ಟ ನಂಗೆ ನೀವು ಕುಡಿದ ತಕ್ಷಣ.
ಹ್ಞೂ
ಈಗ ಹೆಂಗೆ ಚಲೋ ಆಗೈತ್ರಿ?
ಹಾಂ, ತಗೋಲ್ಲ, ಚಲೋ ಆಗೈತೆ, ಮಸ್ತ್ ಆಗೈತೆ ಬೇ ಇದು.
ಹಾಂ ರೀ, ಹಣ್ಣು ತಗೋರಿ, ಮದೇನು ತಿನ್ರಿ, ಏನಾಗಲ್ಲ ರೀ.
ಹಾಂ,
ಇದು ಬಾಬರಿಗೆ ಒಂದು ಕೊಡ್ತೀನಿ ತಡಿ.
ನನಗೊಂದು ಚರಿಗೆ ನೀರು ಫುಲ್ ತುಂಬಿಕೊಡ.
ಫುಲ್ ತುಂಬಿಕೊಡ್ತೀನಿ ರೀ ನೀರಿಂದ, ಬಾಬರಿಗೆ ಕೊಟ್ಟು ಬಂದ್ರಿ ನೋಡ್ರಿ. ಈಗ ಟೈಮು 4:25 ಆಗಕ್ಕೆ ಬಂದೈತ್ರಿ. ಅವ್ರು 5 ಗಂಟೆಗೆ ಬಾ ಅಂತ ಹೇಳ್ಯಾರಿ. ಮತ್ತು ನಾವು ಹೋಗಲ್ಲಿವರೆಗೆ ಅಂದ್ರೆ ರಿಕ್ಷಾದ ಸಿಗ್ಬೇಕಲ್ರಿ, ಹೋಗಲ್ಲಿವರೆಗೆ ಅಂದ್ರೆ 5 ಗಂಟೆ ಆಗುತ್ತೇನು ರೀ. ಈಗ ಅಮ್ಮನ ಕರ್ಕೊಂಡು ಆಸ್ಪತ್ರೆಗೆ ಹೋಗಿ ಬರ್ತೀನಿ ರೀ ನಾನು. ಆರೀಫ್ ಅಮ್ಮಕ್ಕೊಂದಳ ಎಬ್ಸನ್ರಿ ಆಕಿಗೆ, ಎಬ್ಬಿಸಿ ಆಕೆ ಅದು ಶರ್ಬತ್ ಮಾಡೋದ್ರೊಳಗಂದ್ರೆ. ಯಾರೀಫಾ ಹೇಳಮ್ಮ, ಮತ್ತು ರೋಜಾ ಬಿಡೋದೆಲ್ಲ ತಯಾರಿ ಮಾಡ್ಕೋಬೇಕಲ್ರಿ. ಇಲ್ಲೇ ರಿಕ್ಷಾ ಐತ್ರಿ ನಮ್ಮ ಮನೆ ಪಕ್ಕಕ್ಕೆ, ಹೋಗಾಕತ್ತೀರಿ ನಾವೀಗ. ಬಂದ್ರಿ ನಾವು ಇವಾಗ ಆಸ್ಪತ್ರೆಗೆ. ಹೋಗಿ ಈಗ ಚೆಕಪ್ ಮಾಡ್ಸ್ಕೊಂಬಂದ್ರಿ. ಏನಿಲ್ಲ ಅಂತ್ರಿ, ಎಲ್ಲ ಕರೆಕ್ಟ್ ಆಗೈತೆ ಅಂತ್ರಿ. ಎಲ್ಲ ಎಣ್ಣೆ ಪಣ್ಣೆ ಎಲ್ಲ ಹಾಕಿದ್ದು ಕರೆಕ್ಟ್ ಐತ್ರಿ, ಏನಿಲ್ಲ, ಏನು ತೊಂದರೆ ಇಲ್ಲ. ರೆಸ್ಟ್ ಮಾಡ್ರಿ ಒಂದು 15 ದಿನ, ಏನು ಅಂಗಡಿ ಪಂಗಡಿ ಹಚ್ಚಬೇಡ್ರಿ ಅಂತ ಹೇಳಿದ್ರಿ ಅವ್ರು. ಅಮ್ಮ ಅಲ್ಲಿ ಹಗರ್ಕ ಕೇಳಾಕತ್ತದ್ರಿ ಅಂಗಡಿ ಹಚ್ಚೋದು, ಇನ್ನೂ ಒಂದು 15 ದಿನ ಸುಮ್ಮನೆ ಕುಂದ್ರಿ ಅಂತ ಹೇಳಿ ಕಳ್ಸ್ಯಾರಿ. ಕುರಾನ್ ಓದಾಕತ್ತಾಳ್ರಿ ಆಕಿ ಆರಿಫ, ನಮಾಜ್ ಮಾಡಿ ಕುರಾನ್ ಓದಾಕತ್ತಾಳ್ರಿ.
ಹೌದನು ಅಮ್ಮ, ಪಚ್ಚಡಿ ಓದಾಗ ಊಟ ಕರೆಕ್ಟ್ ಆಗೈತು.
ಆರಿಫ, ಹರ್ಷಿಯಾ ಹೋಗಿ ಬಂದೇನಿ ಶಾಲಿಗೆ?
ಹಾಂ.
ಯಾವ್ದೈತಿ ಇವತ್ತು ಪರೀಕ್ಷೆ?
ಇಂಗ್ಲೀಷ್.
ಇಂಗ್ಲೀಷ್ ಇತ್ತನ? ಹ್ಞೂ ಚಲೋ ಆಯ್ತು. ಬ್ಯಾಗ್ ತೊಗೊಂಡ್ರನ್ಮ ಗುಳ್ಗಿದು ತೊಗೊಂಡು ಹೊಂಟ್ರೆ?
ಹ್ಞೂ, ತಗೋ.
ಹ್ಞೂ, ಚಲೋ ಬರೀದಿಮ್ಮ. ಹ್ಞೂ, ಆಕೆ ಆರಿಫ ನಮಾಜ್ ಮಾಡಿ ಕುರಾನ್ ಓದಾತಾಳ್ರಿ. ಇಲ್ಲ ಆರಿಫ ಸಾರು ಅನ್ನ ಆಮೇಲೆ ಕಡೆ ಪಲ್ಯ ಮಾಡ್ರಿ. ದೊಡ್ಡ ಮೆಣ್ಸಿನ್ಕಾಯಿ ಇದ್ವು, ಅದೊಂದು ಪಲ್ಯ ಮಾಡಮ್ಮ ಅಂತಂದು ಹೇಳಿ ಹೋದ್ರಿಕಿ. ನಾನು ಮಾಡ್ತೀನಿ ರೀ. ಆಕೆ ಹುರಿದಿಲ್ರಿ ಇವನು, ಎಣ್ಣೆ ಒಳಗೆ ಹಾಕಿ ಹೋಗ್ಯಾಡ್ರ ಅಂದ್ರೆ ಮಂಜ್ಲಿಸ್ ಓದಾಕ ಹೋದ್ರಿಕಿ.
ಬಂದೆ.
ಬಂದೇನ್ಮ? ಜಲ್ದಿ ಓದಿ ಬಂದೆ?
ಜಲ್ದಿ ಬಿಡಪ್ಪ.
ಹೌದನಾ?
ಅವರು ರೋಜಾ ಇರ್ತಾರೆ ಮತ್ತೆ.
ಹಾಂ ಹಾಂ, ಚಲೋ ಆತು ಬಿಡು. ಟೈಮ್ ಆತಾರಿಪ್ಪ ಈಗ?
ಇನ್ನೊಂದು ಇನ್ನೊಂದು 10 ನಿಮಿಷ ಐತಿ.
10 ನಿಮಿಷ ಐತೆನಾ? ಎಷ್ಟೈತಿ? ಅಷ್ಟಾ? ಹ್ಞೂ, ನೀವು ಒಜ್ಜದು ಮಾಡ್ಕೊರಿ, ನಾನಂತೂ ಮಾಡ್ಕೊಂಡು ದೇವ್ರ ದೀಪ ಹಚ್ಚಿದೆ ಈಗ.
ಹಾಂ, ಅದು ಮಾಡ್ಕೊಂಡು ಈಗ ಹೋಗಿದ್ದೇವ.
ಇದು ನೋಡ್ರಿ ದೂದ್ ಪೇಡೆ ರೀ, ಅದು ಎಗ್ ಪಪ್ಸ್ ರೀ. ಆಮೇಲೆ ಕಡೆ ಇದೆಲ್ಲ ಫ್ರೂಟ್ಸು, ಆಮೇಲೆ ಅದು ಶರ್ಬತ್ ರೀ, ಖಜ್ಜೂರ.
ತನ್ನ ನೀರು ತಗೊಂಬ ವಾರ್ಷಿಯ.
ಇಟ್ಟಿರಿ ತನ್ನ ನೀರು.
ಹ್ಞೂ.
ತೊಂಬ.
ತಣ್ಣ ನೀರು ಇಟ್ಟಾರಂತ ನೋಡು. ಇರ್ಲಿ ಬಿಡಮ್ಮ, ಅವ ನಾರ್ಮಲ್.
ತಿಳಿವ ಬೇಡ.
ಹಾಂ. ಇವಾಗ 6:41ಕ್ಕೆ ರೋಜಾ ಬಿಡೋದ ಐತ್ರಿ. ಯಾಕಂತ ಹೇಳಿದ್ರೆ ನಮ್ಗೆ ನಮ್ಮ ಮೊಬೈಲ್ ಒಳಗೆ ಕ್ಯಾಲೆಂಡರ್ ಬಂದೈತ್ರಿ. ಯಾರು ಕಳ್ಸ್ಯಾರಮ್ಮ ಅಂದ?
ಹ್ಞೂ, ಬಾಬಾ.
ಬಾಬಾ ಕಳ್ಸ್ಯಾರ ಬಂದೈತಿ.
ಹ್ಞೂ.
ನಾವು ಟೈಮಿಂಗ್ ನೋಡಿದ್ವಿ, 6:41 ಅಂದ್ರೆ ಭಾಳ ಟೈಮ್ ಉಳ್ದಿಲ್ರಿ. ಹಾಗಾಗಿ ಹುಡುಗರು ವಜು ಮಾಡ್ಕೊಂಬರತ್ತವ್ರಿ. ನಾನು ವಜು ಮಾಡ್ಕೊಂಡು ದೇವ್ರಿಗೆಲ್ಲ ದೀಪ ಹಚ್ಚಿದೆ. ಈಗ ಟೈಮ್ ಆಗುತ್ತೆ ಆಲ್ರೆಡಿ. ರೋಜಾ ಬಿಡೋವಂಥದ್ದು ನಿಯತ್ತಿರತ್ರಿ. ರೋಜಾ ಬಿಡೋದನ್ನು ಒಂದು ಆ ನಿಯತ್ತು ಹೇಳಿ ನಾವು ರೋಜಾ ಬಿಡ್ತೀವಿ.
ಮಮ್ಮಿ, ರೋಜಾ ಬಿಟ್ರಿ?
ಓಮ್. ಹ್ಞೂ, ಬಿಟ್ಟು ನೋಡಮ್ಮ. ರೋಜಾ ಬಿಟ್ಟು ಒಂದು ರೋಜಾ ಪಾರಾತು.
ಚಲೋ ಆತು ಬಿಡುವ. ಹ್ಞೂ, ಜಾಸ್ತಿ ಇದನ್ನ ಹತ್ಲಿಲ್ಲ ಬಿಡು ಮಮ್ಮಿ.
ಏನಿಲ್ವಾ, ಏನು ಎರಡು ಕೆರ್ಲೆ ನಂಗೆ ಸ್ವಲ್ಪ ತಲೆನೋವು ಅಷ್ಟೇ ಬಂದಿದ್ದು.
ಹ್ಞೂ ಹ್ಞೂ.
ನಾಳೆ ಮತ್ತಿರೋಣ.
ಹ್ಞೂ
ಹ್ಞೂ ಬಾಬಾ.
ಹ್ಞೂ ನಮ್ಮ ಬಾಬಾರ್ದು ಒಂದು ರೋಜಾ ಆತ್ರಿಪ್ಪ.
ಒಂದಲ್ವ ನಾಳೆ ರಂಜಾನ್. ಇದು ಪೂರ ಮುಗಿದು, ಪೂರ ಮುಗಿದು ರೋಜೆ ಇವತ್ತು.
ನಾಳೆ ರಂಜಾನ್ ರೀ. ಅಯ್ಯೋ, ಇನ್ನೂ ಐತ್ ತಗೋರಿ. ತರ್ಬ, ಮತ್ತೇನು ಬೇಕು ನೋಡ್ರಿ. ಹಾಕೊಂಬರ್ರನ್ರಿ ಸ್ವಲ್ಪ ಅದನ್ನ. ಶರ್ಬತ್ ರೀ.
ಒಲೆ ಸಾಕು ಸಾಕು, ಒಲೆ ಸಾಕು.
ಸಾಕ್ರಿ, ಚಲೋಗಿತ್ರಿ.
ಏ, ಮಸ್ತ್ ಆಗೈತೆ, ಭಾರಿ ಐತಿ.
ಹೌದ್ರಿ. ನಾವು ಆಸ್ಪತ್ರೆಗೆ ಹೋಗಿ ಬರೋಲ್ಲರಿಗೆ ಅಂದ್ರೆ ಆರಿಪ ಅಡುಗೆ ರೆಡಿ ಮಾಡ್ಯಾರ. ಅನ್ನ ಸಾರು, ಆಮೇಲೆ ಕಡೆ ಮೆಂತ್ಯ ಪಲ್ಯ, ದೊಡ್ಡ ಮೆಣ್ಸಿನ್ಕಾಯಿ ಪಲ್ಯ, ತತ್ತಿ ಪಲ್ಯ ರೀ, ಚಪಾತಿ, ಆಮೇಲೆ ಕಡೆ ಇವು ಕ್ಯಾರೆಟು, ಮೂಲಂಗಿ, ಸೌತೆಕಾಯಿ ರೀ. ಮತ್ತೆ ನೋಡಿ, ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಕತ್ತೀರಿ, Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.